ಇರ್ತಾರಲ್ಲ ಸರ್, ನೋಡಿ ಮಂಗಳೂರಲ್ಲೆಲ್ಲ ಕೊಲೆಗಳಾದಾಗ ಅಲ್ಲಿಗೆ ಹೋಗಿ ಆ ಕುಟುಂಬದ ಜೊತೆಗಿರ್ತಾರೆ, ಅಲ್ಲಿ ಭಾಷಣ ಹೊಡಿತಾರೆ, ಎಲ್ಲ ಮಾಡ್ತಾ ಇದಾರಲ್ಲ ಸರ್.
ಹಿಂದುತ್ವದ ಬಗ್ಗೆ ಪೂರಾ ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತ ನಾನು ಹೇಳ್ತಿಲ್ಲ.
ಹಾಂ
ಹಿಂದುತ್ವದ ಬಗ್ಗೆ ಮಾಡಿ ಮಾತಾಡಲಿಲ್ಲ ಅಂತಂದರೆ ಭಾರತೀಯ ಜನತಾ ಪಾರ್ಟಿನೇ ಅಲ್ಲ ಅದು.
ಹ್ಮ್
ಮೇಲೆ ಒಂದು, ಒಳಗಡೆ ಒಂದು. ಉದಾಹರಣೆ ಸಮೇತ ಕೊಟ್ಟನಲ್ಲ ನಾನು ನಿಮಗೀಗ, ಇದಕ್ಕಿಂತ ಇನ್ನೇನು ಬೇಕು ಉದಾಹರಣೆ? ಅದಕ್ಕೋಸ್ಕರ ಹೇಳ್ತಿರೋದು, ಸಾಮೂಹಿಕ ನಾಯಕತ್ವ ಬರೋಂಥ ಸಂದರ್ಭದಲ್ಲಿ ಹಿಂದುತ್ವದ ಬಗ್ಗೆ ಯೋಚನೆ ಮಾಡಬೇಕು. ಸಂಘಟನೆಯಲ್ಲಿ ಬಂದಿರೋಂಥ ಕಾರ್ಯಕರ್ತರಿಗೆ ಅವಕಾಶ ಕೊಟ್ಟರೆ ಅಸೆಂಬ್ಲಿನಲ್ಲಿ ಯೋಚನೆ ಮಾಡದೆ ಮಾತಾಡ್ತಾನೆ, ಹಿಂದುತ್ವನ ಉಳಿಸ್ಬೇಕು. ಕಾಂಗ್ರೆಸ್ನವ್ರು ಹೆಂಗೆ ನೋಡಿ, ಮುಸಲ್ಮಾನರು ಅಂತ ತಕ್ಷಣ ಹೆಂಗೆ ಒಂದಾಗ್ತಾರೆ ಅಲ್ಲ ಹಿಂದುತ್ವದ ಬಗ್ಗೆ.
ಅಲ್ಲ ಸರ್, ಮಂಗಳೂರಲ್ಲೆಲ್ಲ ಹಿಂದೂ ಕ ಹಿಂದೂ ಫೈರ್ ಬ್ರ್ಯಾಂಡ್ಸ್, ಹಿಂದೂ ಧರ್ಮದ ಸಂರಕ್ಷಣೆಗಾಗಿ ತಮ್ಮನ್ನ ತಾವು ತೊಡಗಿಸ್ಕೊಂಡವ್ರನ್ನೆಲ್ಲ ಗಡಿಪಾರ್ ಮಾಡೋದು, ಅವ್ರಿಗೆ ವಾಗ್ದಂಡನೆ ವಿಧಿಸೋದು, ಎಲ್ಲ ಕಾರ್ಯಗಳು ನಡೀತಾ ಇದೆ ಅಲ್ಲ ಸರ್, ತಮ್ಗೇನು ಅನ್ಸುತ್ತೆ?
ಅಲ್ಲಲ್ಲ, ಅದಕ್ಕೆ ನಾನು ಹೇಳ್ತಿರೋದು, ಕಾಂಗ್ರೆಸ್ನವ್ರಿಗೇನು ಇಡೀ ದೇಶದಲ್ಲೀಗ ಮುಂಚೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರೆಲ್ಲ ನಮಗೆ ಬೆಂಬಲ ಕೊಡ್ತಾರೆ ಈ ಭಾವನೆಯಲ್ಲಿ ಇದ್ದರು. ಈಗ ಇಡೀ ದೇಶದಲ್ಲಿ ಹಿಂದುಳಿದವರು, ದಲಿತರು ಕಾಂಗ್ರೆಸ್ ಕೈ ಬಿಟ್ಟಿದ್ದಾರೆ ಅಂತ ಅವ್ರಿಗೆ ಅನಿಸ್ಬಿಟ್ಟಿದೆ. ಇನ್ನು ಉಳಿದಿರೋದು ಒಂದೇ ಅಸ್ತ್ರ ಅವರಿಗೆ, ಮುಸಲ್ಮಾನರು. ಮುಸಲ್ಮಾನರನ್ನು ಸಂತೃಪ್ತಿ ಪಡಿಸೋದಕ್ಕೆ ಏನೇನು ಬೇಕು ಎಲ್ಲ ಪ್ರಯತ್ನ ನಡೆಸ್ತಾ ಇದ್ದಾರೆ. ಹಿಂದೂಗಳು ಸತ್ರೂ ಪರವಾಗಿಲ್ಲ, ಎಲ್ಲ ಪ್ರಯತ್ನ ನಡೆಸ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಪ್ರಯತ್ನ ನಡೆಸ್ತಾ ಇದ್ದಾರೆ? ಮೊನ್ನೆ ಬಜೆಟ್ ನೀವು ನೋಡಿದ್ರಿ, ಹಿಂದೆಲ್ಲ ಬಜೆಟಲ್ಲಿ ಕಮ್ಮಿ ಒಂಬೈನೂರು ರೂಪಾಯಿ ಒಂಬೈನೂರು ಕೋಟಿ ಇದ್ದರೆ ಸಾವಿರದ ಒಂಬೈನೂರ ಮೂರು ಕೋಟಿ ಮೊನ್ನೆ. ಯಾಕೆ? ಮುಸಲ್ಮಾನರು ನಮಗೆ ಬೇಕು. ಹದಿನೈದು ಪರ್ಸೆಂಟ್ ಮುಸಲ್ಮಾನರ ರಿಸರ್ವೇಷನ್, ಅವ್ರಿಗೆ ಸ್ಕಾಲರ್ಶಿಪ್ಗಳು ಎಷ್ಟು ಬೇಕೋ ಅಷ್ಟು ಸ್ಕಾಲರ್ಶಿಪ್ ಹಣ ಅವ್ರಿಗೆ ಕೊಡೋದು. ಶಾದಿ ಭಾಗ್ಯ ಯಾಕೆ? ಹಿಂದುಳಿದವರು ದಲಿತರು ಇಲ್ವಾ? ಇವ್ರು ಯಾರಿಗೂ ಕೂಡ ಹಣ ಕೊಡಬೇಕು ಅಂತ ಅನಿಸಲ್ವಾ? ಇವ್ರು ಹೆಂಗಿದ್ರು ಕೂಡ ನಮ್ಮ ಕೈ ಬಿಟ್ಟು ಹೋಗ್ತಾರೆ, ಮುಸಲ್ಮಾನರನ್ನೇ ಗಟ್ಟಿ ಇಟ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಅಧಿಕಾರಕ್ಕೋಸ್ಕರ, ಮುಸಲ್ಮಾನರು ಉದ್ಧಾರಕ್ಕೂ ಅಲ್ಲ, ಅಧಿಕಾರಕ್ಕೋಸ್ಕರ ಅವರು ಮುಸಲ್ಮಾನರು ಸಂತೃಪ್ತಿ ಪಡಿಸ್ತಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅಧಿಕ ಅಧಿಕಾರಕ್ಕೋಸ್ಕರ ಹಿಂದುತ್ವ ಅಲ್ಲ, ನಮ್ಮದು ಸಾಂಸ್ಕೃತಿಕ ವ್ಯವಸ್ಥೆ ಶತಶತಮಾನಗಳಿಂದ ಈ ದೇಶ ಹಿಂದುತ್ವದ ಮೇಲೆ ಇದೆ. ಆ ಹಿಂದುತ್ವವನ್ನು ಉಳಿಸಬೇಕು, ಸಂಸ್ಕೃತಿಯನ್ನು ಉಳಿಸಬೇಕು, ಧರ್ಮ ಉಳಿಸಬೇಕು ಅನ್ನೋದಕ್ಕೋಸ್ಕರ ಹಿಂದುತ್ವವನ್ನು ಇಟ್ಕೊಂಡ್ಬಂದಿದ್ವಿ. ಅದ್ರ ಪರ ಹೋರಾಟ ಮಾಡ್ತಿದ್ದೀವಿ.
ಅಂದ್ರೆ ಈಗ ಬಿಜೆಪಿ ಪಕ್ಷ ಹಿಂದುತ್ವಕ್ಕಾಗಿ ನಡೆಸ್ತಾ ಇರುವಂತಹ ಹೋರಾಟ ಮತ್ತು ಪ್ರತಿಪಕ್ಷ ಸ್ಥಾನದಲ್ಲಿ ಆಡಳಿತ ಪಕ್ಷವನ್ನ ಕಟ್ಟಿ ಹಾಕೋ ನಿಟ್ಟಿನಲ್ಲಿ ಮಾಡ್ತಾ ಇರುವಂತಹ ಹೋರಾಟ ತಮ್ಗೆ ತೃಪ್ತಿ ಇಲ್ಲ.
ಇನ್ನು ಇನ್ನೂ ಚೆನ್ನಾಗಿ ಆಗಬೇಕಿತ್ತು ನನ್ನ ಆಸೆ. ಮಾಡ್ತಾ ಇದ್ದಾರೆ ಹೋರಾಟ, ನಾನು ಇಲ್ಲ ಅನ್ನಲ್ಲ, ಇನ್ನೂ ಬಿಗಿಯಾಗಿ ಆಗಬೇಕು. ಯಾಕೆಂತಂದರೆ ಸರ್ಕಾರ ಒಬ್ಬರೇ ಯಡಿಯೂರಪ್ಪನವರು ಅಸೆಂಬ್ಲಿಯಲ್ಲಿದ್ದರು ಒಂದು ಕಾಲದಲ್ಲಿ, ಒಬ್ಬರೇ ಎಂಬತ್ತ ಐದರಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರಾಚಯ್ಯನವರು ಒಂದು ಬಿಲ್ ತಂದರು. ಏನು ಬಿಲ್ಲು? ಈ ಒಂದು ಬಗರುಕುಮ್ಮ ಮಾಡ್ತಾ ಇರೋಂಥ ವ್ಯಕ್ತಿಗಳದ್ದು ದಲಿತರದ್ದು ಕೂಡ ಅವರವರಿಗೆ ತೆಗೆದು ತೆಗೆದುಬಿಡ್ಬೇಕು, ಕೊಡಬೇಕು ಅನ್ನೋಂಥದ್ದು.
ಹ್ಮ್
ಆ ಸಂದರ್ಭದಲ್ಲಿ ಆ ದಲಿತರಿಗೆ, ಹಿಂದುಳಿದವರಿಗೆ, ಬಗರುಕುಂ ಮಾಡ್ತಾವ್ರಿಗೆ ಯಾವ ಕಾರಣಕ್ಕೂ ಅವ್ರು ಕಸ್ಕೋಬಾರ್ದು ಅಂತ ಒಬ್ಬರೇ ಹೋರಾಟ ಮಾಡಿದ್ರು.
ಹ್ಮ್
ರಾಚಯ್ಯನವ್ರು ಹೇಳಿದ್ರು, ನನ್ನ ಕಣ್ಣು ತರಿಸಿದ್ದಾರೆ ಯಡಿಯೂರಪ್ಪನವರು ವಿರೋಧ ಪಕ್ಷ ನಾಯಕನಾಗಿ, ಒಬ್ಬರೇ ಆಗಿ ಒಬ್ಬರೇ ಇದ್ದರು ತೆಗೆಸಿದ್ದಾರೆ, ನಾನು ಬಿಲ್ ವಾಪಸ್ ತೊಗೋತೀನಿ ಅನ್ನೋ ತೆಗೆದ್ರು. ಹಾಗೆ ಹೋರಾಟಗಳು ಆಗ್ತಾ ಇದೆ. ನಾನು ನಾನು ಖಂಡಿತ ಈಗ ಅಶೋಕ್ ಆಗಲಿ ಛಲವಾದಿ ನಾರಾಯಣ ಸ್ವಾಮಿ ಆಗಲಿ ಮಾಡ್ತಿಲ್ಲ ಅಂತ ಹೇಳ್ತಿಲ್ಲ. ಎಷ್ಟು ಆಗಬೇಕು ಅದು ಆಗಲಿಲ್ಲ, ಆ ಏನಾಗಬೇಕು ಅದು ಆಗ್ತಿಲ್ಲ.
ಒಗ್ಗಟ್ಟಲ್ಲಿ ಹೋರಾಟ ನಡೀತಾ ಇಲ್ಲ.
ಅದು ನನಗಿರೋ ವಿಚಾರ ಹೇಳ್ತಾ ಇದ್ದೀನಿ.
ಆಯಿತು ಸರ್, ಈಗ ನಿಮ್ಮ ಮಗನಿಗೆ ಎಮ್ ಎಲ್ ಸಿ ಮಾಡ್ತಾರೆ ಅಂತ ಏನೋ ಕಮಿಟ್ಮೆಂಟ್ ಕೊಟ್ಟಿದ್ರಂತೆ ತಮಗೆ?
ಗೊತ್ತಿಲ್ಲ, ಇಲ್ಲ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ನನ್ನ ಮಗನಿಗೆ ಎಮ್ ಎಲ್ ಸಿ ಮಾಡ್ತಾರೋ, ಎಮ್ ಎಲ್ ಎ ಮಾಡ್ತಾರೋ, ಎಂ ಪಿ ಮಾಡ್ತಾರೋ, ಒಂದು ಕಮಿಟ್ ನೂರಕ್ಕೆ ನೂರು ಅವನಿಗೆ ಎಂ ಪಿ ಟಿಕೆಟನ್ನು ಹಾವೇರಿಂದ ಕೊಡಿಸೇ ಕೊಡಿಸ್ತೀವಿ ಅಂತ ಪ್ರಮುಖರುಗಳೆಲ್ಲ ಹೇಳಿದ್ರು.
ತಮ್ಮ ಮಗ ಬಿ ಜೆ ಪಿಯಲ್ಲಿ ಇದ್ದಾರಲ್ಲ ಸರ್ ಈಗ? ಓಕೆ. ಹ್ಞೂ
ಆ ಲೆಕ್ಕದಲ್ಲಿ ಓಡಾಟನೂ ಮಾಡು ಅಂದರು ಆ ಆ ಕ್ಷೇತ್ರ, ಯಾಕಂದರೆ ಅಲ್ಲಿ ನಮ್ಮ ಕಾಲೇಜಿದೆ, ಬೇರೆ ಬೇರೆ ಸಂಬಂಧಗಳಿಂದ ಓಡಾಟನೂ ಮಾಡಿದ ತಕ್ಷಣ ಇಡೀ ಕಾರ್ಯಕರ್ತರು ತುಂಬ ಖುಷಿಯಿಂದ ನಮ್ಮ ಜೊತೆಗೆಲ್ಲ ಬಂದರು, ಓಡಾಟನೂ ಮಾಡಿದ್ರು.
ಹ್ಞೂ ಹ್ಞೂ
ಲಾಸ್ಟ್ ಮಿನಿಟ್ನಲ್ಲಿ ಮೋಸ ಆಯಿತು.
ಮೋಸ ಆದ್ಮೇಲೆ ಮತ್ತೆ ಎಮ್ ಎಲ್ ಸಿ ಮಾಡ್ತೀವಿ ಅಂತಂದ್ರಂತಲ್ಲ ಸರ್?
ಇಲ್ಲ, ಸುಳ್ಳು ಸುಳ್ಳು ಸುಳ್ಳು. ಎಮ್ ಎಲ್ ಸಿ ಮಾಡ್ತೀನಿ ಅಂತ ಹೇಳಿ ಸುಳ್ಳು. ಎಂದೂ ಎಮ್ ಎಲ್ ಸಿ ಮಾಡ್ತೀನಿ ಅಂತ ಹೇಳೇ ಇಲ್ಲ, ಇವತ್ತಲ್ಲ ಎಂದೂ ಎಮ್ ಎಲ್ ಸಿ ಮಾಡ್ತೀನಿ ಅಂತ ಹೇಳೇ ಇಲ್ಲ. ಅವನಿಗೆ ಲೋಕಸಭೆ ಕೊಡ್ತೀನಿ ಅಂತ ಮಾತ್ರ ಹೇಳಿದ್ದು ಹೌದು, ಮೋಸ ಆಯಿತು, ಅಷ್ಟು ಬಿಟ್ಟರೆ ಬೇರೆ ಇಲ್ಲ.
ಬೇರೆ ಇಲ್ಲ ಸರ್. ಈಗ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಸರ್ ಎರಡು ವರ್ಷ ಸಿದ್ದರಾಮಯ್ಯನವರ ಆಡಳಿತ ಏನು ಅನಿಸುತ್ತೆ ಸರ್ ತಮಗೆ?
ಸಿದ್ದರಾಮಯ್ಯನವ್ರ ಸರ್ಕಾರ ಅಲ್ಲ ಇದು, ಇದು ಔರಂಗಜೇಬ್ ಸರ್ಕಾರ.
ಹ್ಞೂ.
ನೇರವಾಗಿ ಮುಸಲ್ಮಾನರಿಗೆ ಏನೇನು ಅನುಕೂಲ ಮಾಡಿಕೊಡ್ಬೇಕು ಔರಂಗಜೇಬ್ ಅದು ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಅಹಲ್ಯಾಬಾಯಿ ಹೋಲ್ಕರ್ ಮೊನ್ನೆ ನಾನು ಕಾಶಿಲಿ ಹೋಗಿ ನೋಡ್ಕೊಂಬಂದೆ. ಕಾಶಿಲಿ ಅಹಲ್ಯಾಬಾಯಿ ಹೋಲ್ಕರ್ ಅವರು ನಮ್ಮ ಸಿದ್ದರಾಮಯ್ಯನ ರಕ್ತನೇ ಅಹಲ್ಯಾಬಾಯಿ ಹೋಲ್ಕರ್ದು ಕೂಡ. ಆ ತಾಯಿ ಬಹಳ ದೊಡ್ಡ ಮಹಾರಾಣಿ ಅಲ್ದಿದ್ರು ಕೂಡ ಸಣ್ಣ ರಾಣಿ, ಹಿಂದುತ್ವದ ಬಗ್ಗೆ ಇದ್ದಂಥ ರಾಣಿ. ನಾನು ಅದಕ್ಕೋಸ್ಕರ ಸಿದ್ದರಾಮಯ್ಯನ ರಕ್ತನೋ ಅದೇ ಅಂತ ಹೇಳಿದ್ದೆ ನಾನು. ಅವರು ನಮ್ಮ ದೇವಸ್ಥಾನಗಳೆಲ್ಲ ಒಡೆದು ಹಾಕಿದ್ರು. ಇದು ಈ ದೇಶದ ಸಂಸ್ಕೃತಿ ಉಳಿಸ್ಬೇಕು ಅಂತ ಅಂದ್ಕೊಂಡು ಆ ತಾಯಿ ದೇವಸ್ಥಾನಗಳೆಲ್ಲ ಕಟ್ಕೊಂಬಂದರು. ಇವರು ದೇವಸ್ಥಾನ ಅಂದ ತಕ್ಷಣ ಮುಗ್ ಮುಗ್ ಮುಗಿರ್ತಾರೆ, ಹಣೆ ಕುಂಕುಮ ಅಂದ ತಕ್ಷಣ ಬೇಡ ಅಂತ. ಇತ್ತೀಚೆಗೆ ಸ್ವಲ್ಪ ಬದಲಾವಣೆ ಆಗಂಗೆ ಕಾಣ್ತಾ ಇದ್ದಾರೆ, ಗೊತ್ತಿಲ್ಲ ನನಗೆ. ಹೀಗೆ ಮುಸಲ್ಮಾನರು ಔರಂಗಜೇಬ್ ಏನೇನು ಮಾಡ್ತಿದ್ನೋ ಎಲ್ಲ ಮಾಡ್ಕೊಂಬಂದ್ಯಾರು ಇವರು.